ಈಗ ಈ ದೇಶದಲ್ಲಿ ಅಗೆಯುವ ಕೆದಕುವ ಹೊಸ ರಾಜಕೀಯ ಜೋರಾಗಿ ನಡೀತಾ ಇದೆ. ಅಜ್ಮೀರ್ ದರ್ಗಾ ವಿಷಯದಲ್ಲಿ ನೋಟಿಸ್ಗಳನ್ನ ನೀಡಲಾಗಿದೆ. ಕೆಲವು ಸಂಘ ಪರಿವಾರದ ಸಂಘಟನೆಗಳು ಕೇಳೋ ಕಾರಣಕ್ಕಾಗಿ ಭಾರತದ ಪ್ರತಿಯೊಂದು ಮಸೀದಿಯನ್ನ ಸಮೀಕ್ಷೆ ಮಾಡಲಾಗ್ತಾ ಇದೆಯಾ? ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದು ನಿಜವಾಗಿಯೂ ಇಲ್ಲಿ ಅಸ್ತಿತ್ವದಲ್ಲಿ ಇದೆಯಾ? ಸಂಸತ್ತಿನ ಕಾನೂನನ್ನ ನ್ಯಾಯಾಲಯಗಳು ಈ ಪರಿ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇವೆ? ಕಾನೂನಿನ ಪ್ರಕಾರ ಧಾರ್ಮಿಕ ಸ್ವರೂಪವನ್ನ ಬದಲಾಯಿಸೋದಕ್ಕೆ ಅವಕಾಶನೇ ಇಲ್ಲದಿರುವಾಗ ಧಾರ್ಮಿಕ ಸ್ವರೂಪವನ್ನ ನಿರ್ಧಾರ ಮಾಡುವಂತ ಅವಶ್ಯಕತೆ ಏನಿದೆ? ಸಮೀಕ್ಷೆ ನಿಜವಾದ ಉದ್ದೇಶದ್ದೇ ಅಥವಾ ಕೋಮು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡೋದೇ ನಿಜವಾದ ಉದ್ದೇಶನ? ಸಮೀಕ್ಷಾ ತಂಡದ ಜೊತೆಗೆ ಜನರು ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗ್ತಾ ಇರೋದನ್ನ ತೋರಿಸುವಂತ ವಿಡಿಯೋಗಳು ಏನನ್ನ ಸೂಚಿಸ್ತಾ ಇವೆ? ಹಿಂದೂ ದೇವಾಲಯದ ಕೆಳಗೆ ಬೌದ್ಧ ವಿಹಾರ ಇದೆ ಅಂತ ಎಲ್ಲಾ ಬೌದ್ಧ ಸಂಘಟನೆಗಳು ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಏನಾಗಬಹುದು? ವಾಜಪೇಯಿ ಅವರು ಅಜ್ಮೀರ್ ದರ್ಗಾಕ್ಕೆ ಚಾದರ್ ಕಳಿಸಿದಂತ ಸಂದರ್ಭವನ್ನ ಬಿಜೆಪಿ ಮರ್ತಿದ್ಯಾ? ಲಕ್ಷಗಟ್ಟಲೆ ಹಿಂದೂಗಳು ಭೇಟಿ ನೀಡುವಂತ ದರ್ಗಾದ ಬಗ್ಗೆ ಇಂಥ ಮನವಿಯನ್ನ ಅದು ವಿರೋಧ ಮಾಡುತ್ತಾ? ಒಟ್ಟಾರೆ ನಾವು ನಮ್ಮ ಸಮಾಜ ಅರಾಜಕತೆಯತ್ತ ಸಾಕ್ತಾ ಇದೀವ? ಕೋಮು ಘರ್ಷಣೆಗೆ ಅವಕಾಶ ನೀಡಿ ಇಡೀ ದೇಶವನ್ನ ಮಣಿಪುರವನ್ನಾಗಿ ಮಾಡೋದಕ್ಕೆ ಬಾಗಿಲು ತೆರಲಾಗ್ತಾ ಇದೆಯಾ? ನಿನ್ನೆ ವಿಶ್ವವಿಖ್ಯಾತ ಅಜ್ಮೀರ್ ದರ್ಗಾ ಬಗ್ಗೆ ಯಾರೋ ಒಂದು ಅರ್ಜಿಯನ್ನು ಸಲ್ಲಿಸಿದ ಕೂಡಲೇ ನೋಟಿಸ್ ನೀಡಲಾಗಿದೆ. ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಮಸೀದಿಗಳ ಕೆಳಗೆ ದೇವಾಲಯ ಹುಡುಕುವಂತ ಈ ಹೊಸ ರಾಜಕೀಯದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸೂಫಿ ಸಂತ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಸಮಾಧಿ ಸ್ಥಳ ಅಥವಾ ಅಜ್ಮೀರ್ ಶರೀಫ್ ದರ್ಗಾವನ್ನ ಶಿವ ದೇವಾಲಯ ಅಂತ ಘೋಷಿಸುವಂತೆ ಕೋರಿದಂತ ಅರ್ಜಿಯ ವಿಚಾರಣೆ ನಡೆಸೋದಿಕ್ಕೆ ರಾಜಸ್ಥಾನ ನ್ಯಾಯಾಲಯ ಒಪ್ಪಿದ್ದು, ಭಾರತೀಯ ಪುರಾತತ್ವ ಸರ್ವೇಕ್ಷಣಾಲಯಕ್ಕೆ ಅಂದ್ರೆ ಎಎಸ್ಐ ನೋಟಿಸ್ ಅನ್ನ ಜಾರಿಗೊಳಿಸುವಂತೆ ನಿರ್ದೇಶ ನೀಡಿದೆ. ಕಾಶಿ, ಮಥುರಾ, ಸಂಭಲ್ ನಂತರ ಇದು ನಾಲ್ಕನೇ ಪ್ರಕರಣ ಆಗಿದೆ. ಅಲ್ಲದೆ ಉತ್ತರ ಪ್ರದೇಶದ ಸಂಭಲ್ನಲ್ಲಿ ಶಾಹಿ ಜಾಮಾ ಮಸೀದಿ ಸಮೀಕ್ಷೆನ ನಡೆಸೋದಕ್ಕೆ ನ್ಯಾಯಾಲಯ ಆದೇಶ ನೀಡಿದ ಬಳಿಕ ನಡೆದಂತಹ ಪ್ರತಿಭಟನೆ ಹಾಗೆ ಪೊಲೀಸ್ ಗೋಲಿಬಾರ್ನಲ್ಲಿ ಅಪ್ರಾಪ್ತ ಸೇರಿದಂತೆ ಐವರು ಸಾವನ್ನಪ್ಪಿದ ನಂತರ ಕೂಡ ಇಂಥದೊಂದು ಬೆಳವಣಿಗೆ ಆಗಿದೆ. ಅಜ್ಮೀರ್ ಶರೀಫ್ ದರ್ಗಾವನ್ನ ಶಿವ ದೇವಾಲಯ ಅಂತ ಉಲ್ಲೇಖಿಸಿ ಹಿಂದೂ ಸೇನೆ ಸಲ್ಲಿಸಿದಂತಹ ಅರ್ಜಿಯನ್ನ ಅಂಗೀಕರಿಸಿರುವಂತಹ ಕೆಳ ನ್ಯಾಯಾಲಯ ಮುಂದಿನ ವಿಚಾರಣೆಯನ್ನ ಡಿಸೆಂಬರ್ ಇಪ್ಪತ್ತಕ್ಕೆ ನಿಗದಿಪಡಿಸಿದೆ. ಹಾಗಾದ್ರೆ ದೇಶಾದ್ಯಂತ ಮಸೀದಿಗಳು ಮತ್ತು ದರ್ಗಾಡಿಯಲ್ಲಿ ಮಂದಿರ ಅಥವಾ ಮೂರ್ತಿಯ ಹುಡುಕಾಟ ನಡೆಸೋದೊಂದು ಈಗ ಶುರುವಾಗ್ಬಿಟ್ಟಿದೆಯಾ? ದೇಶಾದ್ಯಂತ ಮಸೀದಿ ಅಥವಾ ದರ್ಗಾಗಳ ಸರ್ವೆಗೆ ಕೆಳ ನ್ಯಾಯಾಲಯಗಳು ಅನುಮತಿಸೋದು ಇನ್ನು ದಿನನಿತ್ಯದ ವಿದ್ಯಮಾನ ಅನ್ನುವಂತಾಗ್ಲಿದೆಯಾ? ಇಂಥ ಆದೇಶಗಳ ಪರಿಣಾಮವಾಗಿ ಇಡೀ ದೇಶನೇ ಹೊತ್ತಿ ಉರಿದ್ರೂ ಕೂಡ ಅದು ಕಾಳಜಿ ವಹಿಸಬೇಕಾದ, ಕಳವಳಿಸಬೇಕಾದಂಥ ಸಂಗತಿ ಆಗೋದಿಲ್ವಾ? ಏನೇ ಉದ್ವಿಗ್ನತೆ ತಲೆದೂರಿದ್ರೂ ಸರಿನೇ, ಮಸೀದಿ ಅಥವಾ ದರ್ಗಾ ಅಡಿಯಲ್ಲಿ ಮಂದಿರ ಮೂರ್ತಿ ಶೋಧನೆ ಮುಖ್ಯ ಅನ್ನುವಂಥ ಮನಸ್ಥಿತಿಗೆ ಈ ರೀತಿಯಲ್ಲಿ ಬಲ ಸಿಗ್ತಾ ಇದೆಯಾ? ಇವತ್ತಿನ ಸಮಸ್ಯೆಗಳನ್ನ ನಿವಾರಿಸುವ, ಭವಿಷ್ಯವನ್ನ ಸುಧಾರಿಸುವಂಥ ಕೆಲಸವನ್ನ ಬಿಟ್ಟು ಅಗೆಯುವ ಕೆದಕುವ ಕೆಲಸನೇ ಇಲ್ಲಿ ನಡೆಯಲಿದೆಯಾ? ಕಾಶಿಯಲ್ಲಾಯ್ತು, ಮಥುರಾದಲ್ಲಾಯ್ತು, ಸಂಬಲ್ನಲ್ಲಿ ಕೂಡ ಐವರು ಬಲಿನೇ ಆಗೋಯ್ತು. ಇಷ್ಟಾದ ಮೇಲೂ ಮತ್ತೆ ಅಂಥದೇ ಆದೇಶವೊಂದು ಕೆಳ ನ್ಯಾಯಾಲಯದಿಂದ ಹೊರಬಿದ್ದಿದೆ.
ರಾಜಸ್ಥಾನದ ಸೂಫಿ ಸಂತ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ಸಮಾಧಿ ಸ್ಥಳ ಅಥವಾ Ajmer Sharif Dargah ವಿಷಯವಾಗಿ ಕೆಳ ನ್ಯಾಯಾಲಯ ನೋಟಿಸ್ ಜಾರಿಗೆ ಸೂಚನೆ ಮಾಡಿದೆ. ಇದು ಕೋಟ್ಯಾಂತರ ಜನರು ಭಕ್ತಿಯಿಂದ ನಡೆದುಕೊಳ್ಳುವಂತಹ ಪೂಜಾ ಸ್ಥಳವಾಗಿದೆ, ಎಲ್ಲ ಸಮುದಾಯದವರ ಆರಾಧನಾ ಕೇಂದ್ರವಾಗಿದೆ. ಆದ್ರೆ ಈಗ ಅಲ್ಲಿಯೂ ಕೂಡ ಅಡಿಯಲ್ಲಿ ಶಿವನ ಮಂದಿರ ಇತ್ತು ಅಂತ ವಾದಿಸುವಂತಹ ಅರ್ಜಿ ಹಿಂದುತ್ವ ಸಂಘಟನೆ ಕಡೆಯಿಂದ ಸಲ್ಲಿಕೆಯಾಗಿದೆ ಮತ್ತದನ್ನು ನ್ಯಾಯಾಲಯ ಅಂಗೀಕರಿಸಿದೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾಲಯ, ದರ್ಗಾ ಸಮಿತಿ, ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವಾಲಯಕ್ಕೆ ನೋಟಿಸ್ ಜಾರಿಗೊಳಿಸೋದಕ್ಕೆ ಕೋರ್ಟ್ ನಿರ್ದೇಶಿಸಿದೆ. ಸಂಬಲ್ನಲ್ಲಿ ಉದ್ವಿಗ್ನತೆ ಉಂಟಾಗಿದೆ. ಐವರು ಬಲಿಯಾದಂಥ ಸನ್ನಿವೇಶದ ನಡುವೆನೂ ಇಂಥದೊಂದು ತೀರ್ಮಾನ ನ್ಯಾಯಾಲಯದಿಂದ ಬಂದಿರೋದು ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಸಂಬಲ್ನಲ್ಲಿ ಅರ್ಜಿ ಸಲ್ಲಿಸಿದಂಥ ಎರಡೇ ತಾಸುಗಳಲ್ಲಿ ಮಸೀದಿ ಸರ್ವೆಗೆ ಕೋರ್ಟ್ ಆದೇಶ ನೀಡಿತು ಮತ್ತು ಅದೇ ದಿನ ಸಮೀಕ್ಷೆ ಕೂಡ ನಡೀತು. ಜನಸಾಮಾನ್ಯರು ಪ್ರಕರಣವೊಂದರಲ್ಲಿ ನ್ಯಾಯಕ್ಕಾಗಿ ದಶಕಗಳ ಕಾಲ ಕಾಯಬೇಕಾದಂತಹ ಸ್ಥಿತಿ ಇರುವಂತಹ ದೇಶದಲ್ಲಿ ಮಸೀದಿ ಸರ್ವೆಗೆ ಮಾತ್ರ ಎರಡೇ ಗಂಟೆಗಳಲ್ಲಿ ಆದೇಶ ಹೊರಬಿದ್ದು ಸಮೀಕ್ಷೆ ಕೂಡ ಶುರುವಾಗ್ಬಿಡುವಂತಹ ಪವಾಡನೇ ನಡೀತಾ ಇದೆ. ಕುತುಬ್ ಮಿನಾರ್ನಿಂದ ಜಾಮಾ ಮಸೀದಿವರೆಗೂ ಎಲ್ಲ ಇಂಥ ಇಮಾರತುಗಳ ಅಡಿಯಲ್ಲಿ ಮಂದಿರ ಅಥವಾ ಮೂರ್ತಿ ಇದೆ ಅಂತ ಸಂಘ ಪರಿವಾರದ ಸಂಘಟನೆಗಳು ವಾದ ಮಾಡೋದು, ಸರ್ವೆಗಾಗಿ ಆಗ್ರಹಿಸೋದು ಮತ್ತದನ್ನ ಧಾರ್ಮಿಕ ಭಾವನೆ ಅಂತ ಪುರಸ್ಕರಿಸೋದು ವ್ಯವಸ್ಥಿತ ಅನ್ನುವಂತೆ ನಡೀತಾ ಇದೆ. ಇದೆಲ್ಲಾನು ಎಲ್ಲಿಂದ ಹೇಗೆ ಶುರುವಾಯ್ತು ಅನ್ನೋವಲ್ಲಿಂದ ಇದ್ರ ಪರಿಣಾಮ ದೇಶದಲ್ಲಿ ಎಲ್ಲಿಗೆ ಮುಟ್ಟಿತ್ತು ಅನ್ನೋವಲ್ಲಿವರೆಗೂ ಕೂಡ ಹಲವಾರು ಆತಂಕಕಾರಿ ಪ್ರಶ್ನೆಗಳಿವೆ. ಶಾಂತವಾಗಿರುವಂತಹ ದೇಶದಲ್ಲಿ ಉಪದ್ರವವನ್ನು ಸೃಷ್ಟಿ ಮಾಡಿ ಎಲ್ಲವನ್ನ ಹಾಳೆಗೆಡುವ, ನಿರ್ದಿಷ್ಟ ಸಮುದಾಯವನ್ನು ಭಯದಲ್ಲಿ ಬೀಳಿಸುವಂತಹ ಕೆಲಸ ಅತ್ಯಂತ ವ್ಯವಸ್ಥಿತವಾಗಿ ನಡೆದಿದೆ. ಅಜ್ಮೀರ್ ದರ್ಗಾ ವಿಷಯವಾಗಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪ್ರಕಟವಾದಂಥ ಹರ್ವಿಲಾಸ ಶಾರದಾ ಅವರ ಪುಸ್ತಕವನ್ನು ಉಲ್ಲೇಖ ಮಾಡಲಾಗಿದೆ. ಹಿಂದೂ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ವಿಷ್ಣು ಗುಪ್ತಾ ಅಜ್ಮೀರ್ ದರ್ಗಾ ಅಡಿಯಲ್ಲಿ ಶಿವನ ದೇವಾಲಯವಾಗಿತ್ತು ಅಂತ ಪ್ರತಿಪಾದಿಸುವಾಗ ಅದಕ್ಕೆ ಬೆಂಬಲವಾಗಿ ಕೆಲವು ದಾಖಲೆಗಳನ್ನು ಸಹ ಪ್ರಸ್ತುತಪಡಿಸಿದ್ದಾರೆ. ಅದರಲ್ಲಿ ಸಾವಿರದ ಒಂಬೈನೂರ ಹತ್ತರಲ್ಲಿ ಪ್ರಕಟ ಆದಂತಹ ಹರ್ವಿಲಾಸ ಶಾರದಾ ಅವರ ಪುಸ್ತಕದಲ್ಲಿ ಹಾಗೆ ಉಲ್ಲೇಖ ಮಾಡಿರೋ ಬಗ್ಗೆಯೂ ಕೂಡ ಅವರು ಹೇಳಿದ್ದಾರೆ. ಆದ್ರೆ ಹೀಗೆಲ್ಲ ವಾದ ಮಾಡ್ತಾ ಹೋಗೋದ್ರೆ ಅಗತ್ಯ ಆದ್ರೂ ಏನಿದೆ ಈಗ? ಅಂಥ ವಾದಗಳನ್ನ ಪುರಸ್ಕರಿಸೋದಾದ್ರೆ ಪೂಜಾ ಸ್ಥಳಗಳ ಕಾಯ್ದೆಗೆ ಏನ್ ಬೆಲೆ ಇದೆ? ಪೂಜಾ ಸ್ಥಳಗಳ ಅಂದ್ರೆ ವಿಶೇಷ ನಿಯಮಾವಳಿಗಳು ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಂತೆ ದೇಶದ ಸ್ವಾತಂತ್ರ್ಯ ಬಂದ ದಿನ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ನಂತರ ಯಾವ ಧಾರ್ಮಿಕ ಸ್ಥಳದಲ್ಲಿ ಯಾವ ಧರ್ಮದ ಆಚರಣೆ ಇತ್ತೋ ಅದೇ ಆಚರಣೆ ಮುಂದೇನು ನಿರಂತರವಾಗಿ ಮುಂದುವರಿಬೇಕು ಅಂತ ಇದೆ. ಅಂಥ ಪೂಜಾ ಸ್ಥಳಗಳ ಸ್ವರೂಪದ ಬಗ್ಗೆ ವಿವಾದ ಎಬ್ಬಿಸುವಂಥ ಪ್ರಕರಣಗಳನ್ನ ನ್ಯಾಯಾಲಯಗಳು ಪುರಸ್ಕರಿಸದಂತೆ ಅದು ನಿರ್ಬಂಧವನ್ನು ವಿಧಿಸುತ್ತೆ. ಅಲ್ಲದೆ ನ್ಯಾಯಾಲಯಗಳಲ್ಲಿ ಈಗಾಗಲೇ ಬಾಕಿ ಇರುವಂತಹ ಇಂಥ ಪ್ರಕರಣಗಳನ್ನ ಕೈ ಬಿಡುವಂತೆ ಅದು ಹೇಳುತ್ತೆ. ಈ ಕಾಯ್ದೆ ಪ್ರಕಾರ ಯಾವುದೇ ಧಾರ್ಮಿಕ ರಚನೆ ಈಗಿನ ಸ್ವರೂಪದಲ್ಲಿನೇ ಇರಬೇಕಾಗಿದೆ. ದರ್ಗಾ ಅಂತ ಇರೋದು ದರ್ಗಾ ಸ್ವರೂಪದಲ್ಲಿಯೇ ಇರಬೇಕಿದೆ. ಆದ್ರೆ ಅದ್ರ ವಿರುದ್ಧ ಇದ್ದಕ್ಕಿದ್ದ ಹಾಗೆ ನ್ಯಾಯಾಲಯದ ಮೆಟ್ಟಿಲೇರ್ತಾ ಇರೋದು ಯಾಕೆ? ಅಂಥ ಅಗತ್ಯ ಏನ್ ಬಂತು? ಮತ್ತು ನ್ಯಾಯಾಲಯ ಇಂಥ ಮನವಿಗಳನ್ನ ಯಾಕೆ ತಕ್ಷಣ ಸ್ವೀಕರಿಸುತ್ತೆ? ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಬಗ್ಗೆ ನ್ಯಾಯಾಧೀಶರುಗಳಿಗೆ ಗೊತ್ತಿಲ್ವಾ? ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಧಾರ್ಮಿಕ ಚರಿತ್ರೆ ಏನು ಅಂತ ತಿಳಿಯೋದಕ್ಕೆ ಅನುವು ಮಾಡಿಕೊಟ್ಟಿದ್ದೆ ಈಗಿನ ಈ ಎಲ್ಲಾ ಬೆಳವಣಿಗೆಗಳಿಗೆ ಕಾರಣ ಆಗ್ತಾ ಇದೆ. ಬದಲಾಯಿಸೋದಿಕ್ ಅಲ್ಲ, ಬದಲಾಗಿ ಧಾರ್ಮಿಕ ಚರಿತ್ರೆ ಏನಿತ್ತು ಅಂತ ತಿಳಿಯೋದಕ್ಕಾಗಿ ಅಂತ ಹೇಳ್ತಾ ಮಸೀದಿಗಳ ಸರ್ವೆಗೆ ಕೆಳ ನ್ಯಾಯಾಲಯಗಳು ಅನುಮತಿಸೋದನ್ನ ಸುಪ್ರೀಂ ಕೋರ್ಟ್ ಸುಲಭಗೊಳಿಸಿರೋದೇ ಇದಕ್ಕೆಲ್ಲ ಈಗ ಕಾರಣ ಆಗ್ತಾ ಇದೆ.
ಅಜ್ಮೀರ್ ದರ್ಗಾ ನಮ್ಮ ದೇಶದ ಜಾತ್ಯತೀತ ಪರಂಪರೆಯ ಸಂಕೇತದಂತಿದೆ. ಸೂಫಿ ಸಂತನ ಸಮಾಧಿ ಸ್ಥಳ ಅದು. ಅಂಥದ್ರ ವಿರುದ್ಧ ಕೂಡ ಅದರ ಅಡಿಯಲ್ಲಿ ದೇವಾಲಯ ಇತ್ತು ಅಂತ ದಾವೆ ಹೂಡೋದು ಈ ದೇಶದಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದೆಂತ ಅಸಹಿಷ್ಣುತೆ. ಇಲ್ಲಿ ಇನ್ನೂ ಅಚ್ಚರಿಯ ಸಂಗತಿ ಏನಂದ್ರೆ, ಈ ಅಜ್ಮೀರ್ ದರ್ಗಾಕ್ಕೆ ಬರೋರಲ್ಲಿ ಲಕ್ಷಾಂತರ ಸಂಖ್ಯೆ ಹಿಂದೂಗಳೇ ಇದ್ದಾರೆ ಅನ್ನೋದು. ಹಿಂದೆ ಇದೇ ಬಿಜೆಪಿಯ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗಲೂ ಕೂಡ ಅಲ್ಲಿಗೆ ಚಾದರ್ ಕಳಿಸಿದ್ರು. ಸಾವಿರಾರು ಹಿಂದೂಗಳು ಪ್ರತಿ ತಿಂಗಳು ಅಲ್ಲಿಗೆ ಭೇಟಿ ನೀಡ್ತಾರೆ ಮತ್ತು ಭಕ್ತಿಯಿಂದ ನಡೆದುಕೊಳ್ತಾರೆ. ಸೂಫಿಸಂ ಅನ್ನೋದು ಯಾವುದೇ ಧರ್ಮವನ್ನು ಮೀರಿದ್ದು. ಸೂಫಿಸಂ ಅನ್ನ ಗೌರವಿಸುವಂತಹ ಒಂದು ದೊಡ್ಡ ವರ್ಗನೇ ಮುಸ್ಲಿಮರಲ್ಲಿರೋ ಹಾಗೆ ಹಿಂದೂಗಳಲ್ಲಿ ಕೂಡ ಇದೆ. ಅಂಥ ಸೂಫಿ ಸಂತನ ನೆಲೆಯಾಗಿರುವಂತಹ ಅಜ್ಮೀರ್ ದರ್ಗಾದಲ್ಲಿ ಈಗ ಧಾರ್ಮಿಕ ಚರಿತ್ರೆಯನ್ನು ಹುಡುಕುವಂಥ ಕೆಲಸ ನಡೀತಾ ಇದೆ. ಯಾವುದೇ ಮಸೀದಿ ಆಗಿರ್ಬೋದು ಅಥವಾ ದರ್ಗಾ ವಿಷಯವಾಗಿ ಯಾವುದೇ ಒಂದು ಪುಸ್ತಕದಲ್ಲಿ ಮಂದಿರ ಅಥವಾ ಮೂರ್ತಿ ಇದ್ದಂಥ ಸ್ಥಳವಾಗಿತ್ತು ಅಂತ ಉಲ್ಲೇಖನೇ ಇದ್ರೂ ಕೂಡ ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಂತೆ ಅಂಥ ಯಾವುದೇ ವಾದವೂ ಕೂಡ ಈಗ ಮುಗಿದು ಹೋದಂಥ ಅಧ್ಯಾಯ ಆಗಿರ್ಬೇಕಾಗಿತ್ತು. ಆದ್ರೆ ಸಂಸತ್ತಿನ ಆ ಕಾಯ್ದೆಯನ್ನೇ ಅಲಕ್ಷಿಸಿ ಕೆಳ ನ್ಯಾಯಾಲಯಗಳು ಸರ್ವೆಗೆ ಅನುಮತಿ ಕೊಡ್ತಾ ಇರೋದು ಯಾಕೆ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ ಆಗಿದೆ. ಯಾವ ಕಾಯ್ದೆಯ ಬಗ್ಗೆ ಬಾಬ್ರಿ ಮಸೀದಿ ಪ್ರಕರಣದಲ್ಲಿ ಸ್ವತಃ ಸುಪ್ರೀಂ ಕೋರ್ಟ್ ಹೊಗಳಿತ್ತೋ ಅದೇ ಕಾಯ್ದೆಯನ್ನ ನಿರ್ಲಕ್ಷಿಸಿ ಈಗ ಸರ್ವೆ ಆದೇಶ ಕೊಡಲಾಗ್ತಾ ಇದೆ ಅನ್ನೋದು ಇಲ್ಲಿ ವಿಪರ್ಯಾಸ. ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ದರ್ಗಾ ಸ್ವರೂಪದಲ್ಲಿರೋದನ್ನ ಈಗ ಅಲ್ಲಿ ಶಿವ ಮಂದಿರ ಇತ್ತು ಅನ್ನೋದು ಸಾಬೀತಾದ್ರೆ ಹಿಂದೂಗಳಿಗೆ ಕೊಡುವಂತೆ ಅರ್ಜಿಯಲ್ಲಿ ಕೇಳಲಾಗಿರೋದೇ ತಪ್ಪು ಕೋರಿಕೆ ಅಲ್ವಾ? ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಂತೆ ಅಂಥ ಬದಲಾವಣೆಯ ಪ್ರಶ್ನೆನೇ ಬರೋದಿಲ್ಲ ಅಂದಾದ ಮೇಲೆ ಸರ್ವೆಗೆ ಒಪ್ಪಿ ಕೆಳ ನ್ಯಾಯಾಲಯ ಹೇಗೆ ಅನುಮತಿಯನ್ನ ನೀಡುತ್ತೆ? ಈಗಿರೋದನ್ನ ಬದಲಾಯಿಸೋದಿಲ್ಲ, ಆದ್ರೆ ಚಾರಿತ್ರಿಕವಾಗಿ ಅದರ ಧಾರ್ಮಿಕ ಸ್ವರೂಪ ಏನಿತ್ತು ಅಂತ ತಿಳಿಯೋದಷ್ಟೇ ಇಂಥ ಸರ್ವೆಯ ಉದ್ದೇಶವಾಗಿರಲಿದೆ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿರುವಾಗ ಅದನ್ನ ಹಿಂದೂಗಳಿಗೆ ಕೊಡೋದಿಕ್ಕೆ ಕೋರುವಂಥ ಮನವಿಯನ್ನ ಹೇಗದು ಪುರಸ್ಕರಿಸ್ತಾ ಇದೆ? ಈಗಾಗಲೇ ಕಾಶಿ, ಮಥುರಾದಲ್ಲಿ, ಮೊನ್ನೆ ಸಂಬಲ್ನಲ್ಲಿ ಜಾಮಾ ಮಸೀದಿಯಲ್ಲಿ ಸರ್ವೆ ನಡೆದಿದೆ. ಈಗ ಅಜ್ಮೀರ್ ದರ್ಗಾ ಸರ್ವೆಗೆ ಕೋರ್ಲಾರ್ದಂಥ ಅರ್ಜಿಯನ್ನ ಕೋರ್ಟ್ ಅಂಗೀಕರಿಸಿದೆ. ಟಾರ್ಗೆಟ್ ಆಗಿರುವಂತಹ ಇತರ ಸ್ಥಳಗಳು ಅಂತ ಅಂದ್ರೆ ದಿಲ್ಲಿಯ ಕುತುಬ್ ಮಿನಾರ್, ಮಧ್ಯಪ್ರದೇಶದ ಕಮಾಲುದ್ದೀನ್ ಮಸೀದಿ, ಅದೇ ರಾಜ್ಯದ ಬೋಧ್ಸಾಲ, ಮಥುರಾದ ಶಾಹಿ ಈದ್ಗಾ ಮಸೀದಿ, ಲಕ್ನೋದ ದೀಲೇವಾಲಿ ಮಸೀದಿ, ಹೀಗೆ ಪಟ್ಟಿ ತುಂಬಾ ದೊಡ್ಡದಿದೆ. ತಾಜ್ ಮಹಲ್ ವಿಚಾರದಲ್ಲಿಯೂ ಕೂಡ ಇಂಥದೇ ವಾದ ಎದ್ದಿದೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬಹುದು. ಆದ್ರೆ ಪ್ರಶ್ನೆ ಇರೋದು, ಸಾವಿರ ವರ್ಷಗಳ ಹಿಂದೆ ಅಲ್ಲೇನಿತ್ತು ಇಲ್ಲೇನಿತ್ತು ಅಂತ ಈಗ ಅಗಿತಾ ಕುಳಿತುಕೊಳ್ಳೋದ್ರಲ್ಲಿ ಏನ್ ಅರ್ಥ ಇದೆ? ಇರೋದನ್ನ ಇರುವಂತೆ ಮುಂದುವರ್ಸ್ಕೊಂಡು ಮುಂದೆ ಹೋಗ್ಬೇಕಲ್ವಾ? ವಿಶ್ವಗುರು ಅನ್ನೋದಕ್ಕಾಗಿ ಆದ್ರೂ ಹಳೆಯದನ್ನ ಕೆದಕೋದು ಅರ್ಥಹೀನ ಕೆಲಸ, ಅದನ್ನ ಬಿಟ್ಟು ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಲ್ಲಿ ಶ್ರಮ ಹಾಕ್ಬೇಕಲ್ವಾ? ಹೀಗಿರುವಾಗ ಒಂದ್ ಕಡೆಯಿಂದ ಹಿಂದುತ್ವ ಸಂಘಟನೆಗಳು ಅದೇ ಚಾಳಿಯನ್ನ ಮುಂದುವರಿಸಿವೆ, ಮತ್ತದನ್ನ ಕೆಳ ನ್ಯಾಯಗಳು ಪುರಸ್ಕರಿಸ್ತಾ ಇವೆ. ಈ ದೇಶದಲ್ಲಿ ಅಮಾಯಕರ ಪಾಲಿಗೆ ನ್ಯಾಯ ನೀಡಬೇಕಾಗಿರುವಂತಹ ಲಕ್ಷಾಂತರ ಪ್ರಕರಣಗಳು ಬಾಕಿ ಇರೋದ್ರ ನಡುವೆನೂ ಇಂಥ ಪ್ರಕರಣಗಳ ಬಗ್ಗೆ ಕೆಲವೇ ಗಂಟೆಗಳೊಳಗೆ ತೀರ್ಪು ನೀಡೋದಕ್ಕೆ ಅತ್ಯಂತ ಉತ್ಸಾಹ ತೋರಿಸೋದು ನಡೆದಿದೆ. ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಂತೆ ಇಂಥ ಎಲ್ಲಾನು ಈಗಾಗಲೇ ಮುಗಿದೋದಂಥ ವಿಚಾರಗಳಾಗಿದ್ವು. ಆದ್ರೆ ಧಾರ್ಮಿಕ ಚರಿತ್ರೆ ಏನಿತ್ತು ಅಂತ ತಿಳಿಯೋದಿಕ್ಕಾಗಿ ಅನ್ನೋ ಮೂಲಕ ಸುಪ್ರೀಂ ಕೋರ್ಟ್ ಒಪ್ಪಿದ ಕಾರಣದಿಂದಲೇ ಇವತ್ತು ಸರ್ವೆಗೆ ಅತಿ ಸುಲಭವಾಗಿ ಆದೇಶಿಸಲಾಗ್ತಾ ಇದೆ. ಸರ್ವೆಗಳು ನಡೀತಾ ಇವೆ, ಅದನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಳ್ಳೋದು ಕೂಡ ನಡೆದಿದೆ. ನಿವೃತ್ತ ಸಿಜೆ ಡಿ ವೈ ಚಂದ್ರಚೂಡ್ ನೇತೃತ್ವದ ಪೀಠದ ತೀರ್ಪಿನ ಕಾರಣದಿಂದಾಗಿನೇ ಈಗ ಕೆಳ ನ್ಯಾಯಾಲಯಗಳು ಮಸೀದಿಗೆ ಸರ್ವೆಗೆ ಆದೇಶ ನೀಡುವಂತ ಅವಕಾಶವನ್ನ ಪಡೆದ್ಬಿಟ್ಟಿವೆ. ಈಗ ಸಂಬಲ್ನಲ್ಲಿ ಏನಾಗ್ತಾ ಇದೆಯೋ ಅದಕ್ಕೆ ಹೊಣೆ ಕೂಡ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರು ಕೊಟ್ಟಂತ ಅವತ್ತಿನ ತೀರ್ಪೇ ಆಗಿದೆ ಅಂತ ಆರೋಪ ಮಾಡಲಾಗ್ತಾ ಇದೆ. ಜ್ಞಾನವ್ಯಾಪಿ ಪ್ರಕರಣದಲ್ಲಿಯೂ ಕೂಡ ಇದೇ ರೀತಿ ಆಯ್ತು. ಅಲ್ಲಿನ ಸರ್ವೆಯನ್ನ ತಡೆಯುವಂತ ಯಾವ ಪ್ರಯತ್ನವನ್ನು ಕೂಡ ಅವ್ರು ಮಾಡದೆ ಹೋದ್ರು. ಅವ್ರ ಪೀಠದ ಮುಂದೆ ಅದು ಬಂದಾಗ ಸರ್ವೆಗೆ ತಡೆ ನೀಡಬೇಕನ್ನುವಂಥ ಮಸೀದಿ ಪರ ಸಮಿತಿ ಅರ್ಜಿಯನ್ನು ಅವ್ರು ತಿರಸ್ಕರಿಸಿದ್ರು. ನಿಮಗೆ ಕ್ಷುಲ್ಲಕ ಅಂತ ಅನ್ಸಿದ್ದು ಇನ್ನೊಂದು ಕಡೆಯವರಿಗೆ ನಂಬಿಕೆ ಆಗಿರುತ್ತೆ ಅಂತ ಹೇಳೋ ಮೂಲಕ ಮಸೀದಿ ಅಡಿಯಲ್ಲಿ ಏನಿದೆ ಅನ್ನುವಂಥ ಕುತೂಹಲ ತೋರಿಸೋರಿಗೆ ಬೆಂಬಲವಾಗಿ ನಿಂತುಬಿಟ್ರು. ಇದರೊಂದಿಗೆ ಮುಗಿದು ಹೋಗಿದ್ದನ್ನ ಮತ್ತೆ ಜೀವಂತವಾಗಿಸಿದಂತಾಯ್ತು. ಅದರ ಪರಿಣಾಮವಾಗಿಯೇ ಈಗ ಸಂಭಲ್ ಉದ್ವಿಗ್ನಗೊಂಡಿತ್ತು. ನಾಳೆ ಅಜ್ಮೀರ್ ವಿಷಯದಲ್ಲೂ ಕೂಡ ಏನ್ ನಡೆಯಲಿದೆಯೋ ಗೊತ್ತಿಲ್ಲ. ಕಾನೂನಿನ ಪ್ರಕಾರ ಈ ರೀತಿ ಸರ್ವೆ ನಡೆಸೋದೇ ಪೂಜಾ ಸ್ಥಳಗಳ ಕಾಯ್ದೆ ಅಡಿಯಲ್ಲಿ ನಿರ್ಬಂಧಿತ. ಸ್ಪಷ್ಟ ಶಾಸನಬದ್ಧ ಆದೇಶನೇ ಇದೆ. ಧಾರ್ಮಿಕ ಸ್ಥಳಗಳ ನೈಜ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಸಮೀಕ್ಷೆಗಳಿಗೆ ಮನವಿ ಮಾಡುವಂಥ ಇತ್ತೀಚಿನ ದಾವೆಗಳು ಕಾನೂನನ್ನು ಕಡೆಗಣಿಸೋದಲ್ಲದೆ ಜಾತ್ಯತೀತತೆ ಮತ್ತು ಕೋಮು ಸೌಹಾರ್ದತೆಗೆ, ಸಾಂವಿಧಾನಿಕ ಬದ್ಧತೆಗೆ ಧಕ್ಕೆ ತರ್ತಾ ಇವೆ. ಸಂಬಲ್ನಲ್ಲಿ ಏನಾಯ್ತು ಅನ್ನೋದನ್ನ ಗಮನಿಸಬೇಕು. ಅಲ್ಲಿ ಸರ್ವೆ ತಂಡ ಬಂದಾಗ ಅದ್ರ ಜೊತೆಗಿದ್ದವರು ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗ್ತಾ ಇದ್ರು. ಅವರು ಕೂಡ ಸರ್ವೆ ತಂಡದ ಭಾಗವಾಗಿದ್ರ ಅಥವಾ ಜೈ ಶ್ರೀರಾಮ್ ಘೋಷಣೆ ಸರ್ವೆ ತಂಡದ ಭಾಗ ಕೂಡ ಆಗಿದೆಯಾ? ಈ ಬೆಳವಣಿಗೆನೆ ಇಲ್ಲಿ ಧಾರ್ಮಿಕ ಚರಿತ್ರೆಯನ್ನ ತಿಳಿಯೋದು ಮಾತ್ರ ಅನ್ನೋದಕ್ಕಿಂತ ಬೇರೆದೇ ಆದಂಥ ರಾಜಕೀಯ ಕೊಳಕು ಮೆತ್ಕೊಂಡಿರೋದನ್ನ ಕಾಣಿಸುತ್ತೆ. ಸರ್ವೆಗೆ ಹೋಗ್ಬೇಕಾದಂಥ ತಂಡ ಈ ರೀತಿ ಘೋಷಣೆಗಳೊಂದಿಗೆ ಮೆರವಣಿಗೆಯಲ್ಲಿ ಹೋಗೋದೇ ಒಂದು ರೀತಿ ವಿಚಿತ್ರವಾಗಿದೆ. ಸರ್ವೆಗೆ ಹೋಗ್ಬೇಕಾಗಿದ್ದಂಥ ತಂಡ ಇಂಥ ಯಾವುದೇ ಸದ್ದು ಗದ್ದಲ ಇಲ್ಲದೆ ತನ್ನ ಪಾಡಿಗೆ ತಾನು ಹೋಗ್ಬೇಕಾಗಿತ್ತು, ತನ್ನ ಕೆಲಸವನ್ನ ಮುಗಿಸಿ ಹೊರಡ್ಬೇಕಾಗಿತ್ತು. ಆದ್ರೆ ಜೈ ಶ್ರೀರಾಮ್ ಕೂಗೋರ್ ಜೊತೆಗೆ ಹೋದಂಥ ಸರ್ವೆ ತಂಡ ಯಾವ ರಾಜಕೀಯದ ಭಾಗ? ಇಲ್ಲಿ ವಿಷಯ ಏನಂದ್ರೆ, ಇಲ್ಲಿ ಸರ್ವೆ ಅನ್ನೋದು ಒಂದು ನೆಪ ಮಾತ್ರ. ಎಲ್ಲಾನು ಹಿಂದೂ ಧಾರ್ಮಿಕತೆಯ ಭಾಗ ಅಂತ ಆಕ್ರಮಿಸಿಕೊಳ್ಳೋದಕ್ಕೆ ಒಂದು ನೆಪವನ್ನೇ ಈ ಮೂಲಕ ಹುಡುಕಲಾಗ್ತಾ ಇದೆ. ಜ್ಞಾನವ್ಯಾಪಿ ಪ್ರಕರಣದಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ. ಸರ್ವೆ ಬಳಿಕ ಅದ್ರ ವರದಿ ಸುಪ್ರೀಂ ಕೋರ್ಟ್ ಮುಟ್ಟೋ ಮುನ್ನಾನೆ ಅಲ್ಲಿ ಶಿವಲಿಂಗ ಪತ್ತೆ ಆಗಿದೆ ಅನ್ನುವಂಥ ಸುದ್ದಿಯನ್ನು ಹಬ್ಬಿಸಲಾಯ್ತು. ಅಂದ್ರೆ ದೇಶದೆಲ್ಲೆಡೆ ಯಾವುದು ಮುಸ್ಲಿಂ ಧಾರ್ಮಿಕತೆಯ ಭಾಗವಾಗಿದೆಯೋ ಅಲ್ಲೆಲ್ಲ ಹಿಂದುತ್ವದ ಅಸ್ತಿತ್ವವಿದೆ ಅಂತ ಬಿಂಬಿಸುವಂತ ಕೆಲಸವನ್ನ ಬಹಳ ವ್ಯವಸ್ಥಿತವಾಗಿಯೇ ಮಾಡ್ಲಾಗ್ತಾ ಇದೆ. ಐದು ಸಾವಿರ ವರ್ಷಗಳ ಹಿಂದೆ ಏನೇನಾಗಿತ್ತೋ ಇಲ್ವೋ ಆ ವಿಚಾರನೇ ಬೇರೆ. ಇವತ್ತಿನ ಸಮಾಜದಲ್ಲಿ, ಸೆಕ್ಯುಲರ್ ಸಮಾಜದಲ್ಲಿ ಅದದೇ ವಿಚಾರಗಳನ್ನ ಮತ್ತೆ ಮತ್ತೆ ಕೆದುಕೊಂಡು ಕೂರೋದ್ರ ಅಗತ್ಯ ಆದ್ರೂ ಇದೆಯಾ? ಈಗ ಮಸೀದಿ ಸರ್ವೆಗಳದೇ ಒಂದು ರಾಜಕೀಯ ನಡೆದಿರುವಾಗ, ಮತ್ತದಕ್ಕೆ ಕೆಳ ನ್ಯಾಯಾಲಯಗಳಿಂದಲೇ ಅನುಮತಿ ಸಿಗ್ತಾ ಇರುವಾಗ, ಪರಿಸ್ಥಿತಿ ಕೈ ಮೀರಿ ಹೋಗೋದು ಕೂಡ ನಡೀತಾ ಇರುವಾಗ ಈ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಮಾಡಬೇಕಾಗಿರೋದೇನು? ಅನಗತ್ಯ ಗೊಂದಲಕ್ಕೆ ಎಡೆ ಮಾಡಿಕೊಡ್ತಾ ಇರೋದ್ರಿಂದ ಮತ್ತು ಅದರ ರಾಜಕೀಯ, ಅದರಿಂದ ಆಗ್ತಾ ಇರುವಂತಹ ಸಾಮಾಜಿಕ ಅಪಾಯಗಳನ್ನ ಗಮನಿಸಿ ಇಂತಹ ಸರ್ವೆಗಳನ್ನ ಅದು ತಡೆಯುತ್ತಾ? ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದನ್ನ ಸ್ಪಷ್ಟ ರೂಪದಲ್ಲಿ ಪಾಲಿಸೋದಿಕ್ಕೆ ಆದ್ಯತೆಯನ್ನ ಕೊಡ್ಲಿದ್ಯಾ? ಅದಕ್ಕಿಂತನೂ ಮುಖ್ಯವಾಗಿ ಹೀಗೆ ಮಸೀದಿ ಅಥವಾ ದರ್ಗಾ ಅಡಿಯಲ್ಲಿ ಮಂದಿರ ಇತ್ತು, ಮೂರ್ತಿ ಇತ್ತು ಅಂತ ವಾದ ಮಾಡ್ತಾ ಸರ್ವೆ ಕೂರೋದೇ ಅಸಂವಿಧಾನಿಕ. ಇಲ್ಲಿ ಇನ್ನೊಂದು ಅಂಶ ಏನಂದ್ರೆ, ಒಂದ್ ವೇಳೆ ಅದು ಸಂವಿಧಾನ ಸಮ್ಮತ ಅಂತ ಆಗಿದ್ರು ಕೂಡ ಅಂತ ಯಾವುದೇ ಧಾರ್ಮಿಕ ವಿಚಾರಗಳ ದಾವೆಗಳನ್ನ ದೇಶದ ಕೆಳ ನ್ಯಾಯಾಲಯಗಳಿಗೆ ಕೊಡ್ಕೂಡ್ದು.
ದೇಶ ಶಾಂತವಾಗಿರುವಂತೆ ನೋಡ್ಕೊಳ್ಳೋದು ಸುಪ್ರೀಂ ಕೋರ್ಟ್ನ ಜವಾಬ್ದಾರಿಯಾಗಿದೆ. ಆದ್ರೆ ಈ ಹಿಂದಿನ ತೀರ್ಪಿನಿಂದಾಗಿನೇ ಈಗ ಸರ್ವೆಗಳಿಗೆ ಅವಕಾಶ ಸಿಗ್ತಾ ಇದ್ದು ಉದ್ವಿಗ್ನ ಸನ್ನಿವೇಶಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದೆಲ್ಲವನ್ನ ರಾಜಕೀಯ ವ್ಯವಸ್ಥೆ ತನ್ನ ಲಾಭಕ್ಕೆ ಬಳಸ್ಕೊಳ್ಳುತ್ತೆ. ಒಡೆದಾಳುವಂಥ ರಾಜಕಾರಣ ಇಲ್ಲೆಲ್ಲ ತನ್ನ ಲಾಭವನ್ನೇ ಹುಡುಕುತ್ತೆ. ಬಾಟೆಂಗೆ ತೋ ಕಟೆಂಗೆ ಅನ್ನೋ ಮೂಲಕ ಬಿಜೆಪಿ ಎಲ್ಲರೂ ಒಂದಾಗೋದನ್ನೇನು ಇಲ್ಲಿ ಬಯಸ್ತಾ ಇಲ್ಲ. ಆದ್ರೆ ಮುಸ್ಲಿಮರ ವಿರುದ್ಧ ಹಿಂದೂಗಳ ಕ್ರೋಢೀಕರಣವನ್ನ ಮಾತ್ರ ಅದು ಬಯಸ್ತಾ ಇದೆ. ಈ ರೀತಿ ಒಡೆದಾಳೋದ್ರ ಲಾಭದ ಭಾಗವಾಗಿಯೇ ಇಂತಿಷ್ಟು ಪ್ರತಿಶತ ಮತಗಳು ಮೋದಿಗೆ ಬಿಜೆಪಿಗೆ ಹೆಚ್ಚುವರಿಯಾಗಿ ಬರೋದು ಸಾಧ್ಯ ಆಗ್ತಾ ಇದೆ. ಹೀಗಾಗಿ ಈ ಹಂತದಲ್ಲಿ ರಾಜಕೀಯದವರಿಂದ ಈ ಸಮಾಜ ನಿರೀಕ್ಷೆ ಮಾಡೋದು ಏನಂದ್ರೆ ಏನೂ ಇಲ್ಲ. ಈಗ ನಿರೀಕ್ಷೆ ಇಟ್ಕೊಳ್ಬೇಕಾಗಿರೋದು ದೇಶದಲ್ಲಿ ಸಾಮಾಜಿಕ ಸಾಮರಸ್ಯ ಕಾಪಾಡುವಲ್ಲಿ ಮುಖ್ಯ ಪಾತ್ರ ವಹಿಸುವಂತಹ ಸುಪ್ರೀಂ ಕೋರ್ಟ್ ಏನನ್ನ ಬಯಸ್ತಾ ಇದೆ ಅನ್ನೋದ್ರ ಬಗ್ಗೆ. ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಮಧ್ಯಪ್ರವೇಶಿಸುವವರೆಗೂ ದೇಶದ ಜಾತ್ಯತೀತ ಸ್ವರೂಪದ ಭವಿಷ್ಯದ ಎದುರು ಒಂದು ಬಗೆಯ ಅನಿಶ್ಚಿತತೆ ಕಾಡಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.